ಪ್ರೀತಿಯ ಓದುಗ ಮಿತ್ರರಿಗೆ ಈ ನಿಮ್ಮ ಶಿಲ್ಪ ಶಿವಪಾರು ಕಡೆಯಿಂದ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ 11ನೇ ಸಂಚಿಕೆ ನೋಡುವ. ನಾನು ಬಾಗಿಲು ತೆಗಿಯಾಕಿಲ್ಲ. ನನ್ನಮ್ಮ ಯಾರ ಜೊತೆಗೋ ಓಡೋದ್ಲಂತೆ. ನಮ್ಮಪ್ಪ ವಿಷ ಕುಡಿದು ಸತ್ತೋದ್ನಂತೆ. ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ. ಅನಾಥೆ ಅಂತೆ ನಾನು. ನಾನು ಅನಿಷ್ಟ ಅಂತೆ. ನಾನು ಮನೆ ಒಳಗಿದ್ದು ಸತ್ತೋಗ್ತೀನಿ ಎಂದು ದೀಪು ಅಳಲು ರುದ್ರ ಮುಷ್ಟಿ ಬಿಗಿ ಮಾಡಿ ಹಲ್ಲು ಕಚ್ಚಿದ್ದ. ಕೋಪದಲ್ಲಿ ಅವನ ಕೆನ್ನೆ ಅದರುತ್ತಿದ್ದರೆ ಕಂಗಳು ಕೆಂಪಾಗಿ ಕೆಂಡದೊಂಡೆಗಳಾಗಿದ್ದವು. ಯಾವ ಕಜ್ಜಿ ನಾಯಿ ಹೇಳಿದ್ದು ನಿಂಗ ಹಂಗಂತ ಎಂದು ಜೋರಾಗಿ ಕಿರುಚಲು ದೀಪು ಇನ್ನೂ ಜೋರಾಗಿ ಅಳಲು ಶುರು ಮಾಡಿದ್ದಳು. ಸಪ್ತ ಕಂಗಳು ತುಂಬಿಕೊಂಡವು. ದೀಪು ಮಗಳೇ, ಇದೆಲ್ಲ ಸುಳ್ಳು ಮಗಳೇ, ನೀನು ಒಳ್ಳೆ ಹುಡುಗಿ ಅಲ್ವಾ, ಬಾಗಿಲು ತೆಗಿ ಕಂದ ಎಂದಳು. ಊಹೂ, ನಾನು ಸತ್ತೋಗ್ತೀನಿ ಎಂದಿತು ಮತ್ತೆ. ಭಾಗೀರಥಿ ಜೋರಾಗಿ ಅಳಲು ಶುರು ಮಾಡಿದರು. ಜೊತೆಗೆ ಅದಾಗಲೇ ಸಂಜೆ 6 ಗಂಟೆ. ಜೋರಾಗಿ ಮಳೆ ಶುರುವಾಗಿತ್ತು. ದೀಪು ಅಳು ಕೂಡ ಕೇಳದಾಯ್ತು. ಅದೆಷ್ಟು ಜೋರಾಗಿ ಕೂಗಿದರೂ ದೀಪು ಬಾಗಿಲು ತೆರೆಯುತ್ತಿಲ್ಲ. ಆ ಪುಟ್ಟ ದೀಪು ಅದೆಷ್ಟು ಯೋಚಿಸಿತ್ತೋ ಹಿತ್ತಲಿನ ಬಾಗಿಲನ್ನು ಸಹ ಹಾಕಿ ಕಬ್ಬಿಣದ ಅಡ್ಡಪಟ್ಟಿ ಕೂಡ ಇಟ್ಟುಬಿಟ್ಟಿದ್ದಳು. ಎಣಿಸಿದರೆ ಒಂದು ಗಂಟೆ ಹತ್ತಿರವಾಗುತ್ತಿದೆ ಅವಳು ಒಳಗೆ ಸೇರಿ. ಹಳೇ ಕಾಲದ ಬಾಗಿಲುಗಳು, ಐದಾರು ಜನ ಸೇರಿದರೂ ಬಾಗಿಲು ಒಡೆಯಲು ಸಾಧ್ಯವಿಲ್ಲ. ದೀಪು ಕೂಡ ಬಾಗಿಲ ಹೊರಗೆ ಕುಳಿತು ಬಿಕ್ಕುತ್ತಿದ್ದಳು. ಮಳೆ ಕಾರಣ ಕರೆಂಟ್ ಹೋಗಲು ಅವ್ವಾ ಎಂದು ಜೋರಾಗಿ ಕಿರುಚಿತ್ತು ದೀಪು. ರುದ್ರ ಮುಷ್ಟಿ ಮಾಡಿ ಗೋಡೆಗೆ ಗುದ್ದಿದ್ದ. ಸಪ್ತ ಏನೋ ಯೋಚಿಸಿ ಜಗ್ಗನ ಕೂಗಿ ಪಕ್ಕದ ಮನೆಯಿಂದ ಏಣಿ ತರಲು ಕಳುಹಿಸಿದಳು. ಅವ ಒಂದೇ ಗಳಿಗೆಯಲ್ಲಿ ಏಣಿ ಹಿಡಿದು ಬಂದಿದ್ದ. ಅದಾಗಲೇ ಅಕ್ಕ ಪಕ್ಕದ ಮನೆ ಜನ ಮನೆ ಮುಂದೆ ಜಮಾಯಿಸಿದ್ದರು. ಸಪ್ತ ಆ ಮಳೆಯಲ್ಲೇ ಏಣಿ ಹಾಕಿ ಮನೆಯ ಹೆಂಚಿನ ಮೇಲೆ ಏರಲು ರುದ್ರ ಜ್ಞಾನೋದಯವಾದಂತೆ ತಾನೂ ಏಣಿ ಏರಿದ್ದ. ಸಪ್ತ ಹೆಂಚಿನ ಮೇಲೆ ಕುಳಿತು ಒಂದೆರಡು ಹೆಂಚು ತೆಗೆದಳು. ರುದ್ರ ತಾನೇ ಇಳಿಯುವೆಯೆಂದು ಇಳಿಯಲು ಮುಂದಾದ. ಆದರೆ ಅವ ಇಳಿಯುವಷ್ಟು ಜಾಗವಿರಲಿಲ್ಲ ಅಲ್ಲಿ. ಅವ ಸರಿದದ್ದೇ ಸಪ್ತ ಮೊದಲು ಕಾಲುಗಳ ಒಳಗೆ ಬಿಟ್ಟು ಒಳಗೆ ಜಿಗಿದಳು. ಮೇಲಿಂದ ಕೆಳಗೆ ಬಿದ್ದದ್ದೇ ಕಾಲು ಬಿದ್ದು ಹೋಗುವಷ್ಟು ನೋವಾಗಿತ್ತು. ಆದರೂ ಗಮನ ಕೊಡದೆ ಬಾಗಿಲತ್ತ ಓಡಿದವಳು ದೀಪುವನ್ನು ಎತ್ತಿಕೊಂಡಳು. ಆದರೆ ಅತ್ತು ಅತ್ತು ಅದಾಗಲೇ ಪ್ರಜ್ಞೆ ತಪ್ಪಿದೆ ಪುಟ್ಟ ಹುಡುಗಿ. ತಕ್ಷಣ ಬಾಗಿಲು ತೆರೆದಳು. ರುದ್ರ ಅದಕ್ಕಾಗೇ ಕಾದವ ಒಳಗೆ ಬಂದು ದೀಪಳನ್ನು ತನ್ನ ತೋಳಿಗೆ ತೆಗೆದುಕೊಂಡ. ಜಗ್ಗ ಓಡಿ ಗ್ಯಾಸ್ ಆಫ್ ಮಾಡಿದರೆ ಪ್ರಸಾದ್ ನೀರು ತಂದು ದೀಪು ಮುಖಕ್ಕೆ ಹಾಕಿದ್ದ. ಆದರೆ ಪ್ರಜ್ಞೆ ಬರಲಿಲ್ಲ ಅವಳಿಗೆ. ಪ್ರಸಾದ ಹೋಗ್ಲಾ ಕೊನೆ ಮನೆ ಡಾಕ್ಟ್ರನ್ನ ಕರ್ಕಂಬ ಹೋಗು ಎಂದು ರುದ್ರ ಕಿರುಚಲು ಪ್ರಸಾದ್ ಮಳೆಯಲ್ಲೇ ಬೈಕ್ ಏರಿ ಹೋದ. ಭಾಗೀರಥಿ ತಮ್ಮ ಮಡಿಲಿಗೆ ದೀಪಳನ್ನು ಹಾಕಿಕೊಂಡು ಎದ್ದೇಳು ಮಗಳೇ, ಕಣ್ಣು ಬಿಡವ್ವಾ ಎಂದು ಕೆನ್ನೆ ತಟ್ಟಿದ್ದರು. ಸುತ್ತಲೂ ಎಲ್ಲರೂ ಸೇರಿ ಎದ್ದೇಳಿಸುವ ಪ್ರಯತ್ನ ಮಾಡುತ್ತಿದ್ದರು. ಆದರೂ ಏಳುತ್ತಿಲ್ಲ ಪುಟ್ಟಿ. ಸಪ್ತ ನಿಲ್ಲಲಾಗದೆ ಕುಳಿತು ತಾನೂ ದೀಪುವನ್ನು ಎದ್ದೇಳಿಸುವ ಪ್ರಯತ್ನದಲ್ಲಿದ್ದಳು.
ಹತ್ತೇ ನಿಮಿಷದಲ್ಲಿ ಪ್ರಸಾದ್ ಡಾಕ್ಟರ್ ಜೊತೆ ಬಂದ. ದೀಪು ಪರೀಕ್ಷಿಸಿ ಹೆಚ್ಚು ಅತ್ತು ಅತ್ತು ಸುಸ್ತಾಗಿ ಪ್ರಜ್ಞೆ ತಪ್ಪಿದೆ, ಸ್ವಲ್ಪ ಹೊತ್ತಲ್ಲಿ ಪ್ರಜ್ಞೆ ಬರುತ್ತೆ ಎಂದರು. ಭಾಗೀರಥಿ ದೀಪ ಹಚ್ಚು ಸಪ್ತ ಎಂದಾಗ ಮೇಲೆದ್ದವಳು ಕಾಲು ನೋವಿಗೆ ಅವ್ವಾ ಎಂದು ಕುಸಿದು ಬಿದ್ದಳು. ಏನಾಯ್ತವ್ವಾ ಎಂದರೆ ಏನಿಲ್ಲ ಅತ್ತಮ್ಮ ಎಂದವಳು ಎಷ್ಟೇ ಪ್ರಯತ್ನ ಮಾಡಿದರೂ ನಿಲ್ಲಲಾಗುತ್ತಿಲ್ಲ. ಪ್ರಿಯಾಳೇ ದೀಪ ಹಚ್ಚಿದಳು. ನೋಡಿದರೆ ಸಪ್ತ ಬಲಗಾಲು ಹಿಮ್ಮಡಿ ಊದಿ ದಪ್ಪ ಆಗಿ ಹೋಗಿದೆ. ಅದು ಆಗಲೇ ತಿಳಿದದ್ದು ಎಲ್ಲರಿಗೂ, ಹೆಂಚಿನ ಮೇಲಿಂದ ಮನೆಯೊಳಗೆ ಜಿಗಿದಾಗ ಕಾಲು ಉಳುಕಿದೆ ಎಂದು. ಡಾಕ್ಟರ್ ಅವಳಿಗೂ ನೋವಿಗೆ ಔಷಧಿ ಒಂದನ್ನು ನೀಡಿ ಹೋದರು. ಚಿಕ್ಕಾ, ಚಿಕ್ಕಾ ನಾನು ಅನಿಷ್ಟನಾ, ನಾನು ಸತ್ತೋಗ್ಬೇಕಾ? ಎಂದು ಕನವರಿಸಿದಳು ದೀಪು. ರುದ್ರ ಮತ್ತೆ ತನ್ನ ಮಡಿಲಲ್ಲಿ ದೀಪು ಹಾಕಿಕೊಂಡು. ಕಣ್ಣು ಬಿಡು ಮಗಳೇ, ಮಾತಾಡವ್ವಾ, ಯಾರವ್ವ ನಿನ್ ತಲೆಗೆ ಇದೆಲ್ಲ ತುಂಬಿದ್ದು, ಅದ್ಯಾರ ಹೇಳವ್ವ, ಅವ್ರ ಗ್ರಹಚಾರ ಬಿಡ್ಸಿ ಬತ್ತೀನಿ ಎಂದು ದೀಪುವನ್ನು ಎದೆಗೂರಿಸಿಕೊಂಡು ಬೆನ್ನು ನೇವರಿಸಿದ್ದ. ಚಿಕ್ಕಾ ಎಂದು ಕಣ್ಣು ಬಿಟ್ಟವಳು ಮತ್ತೆ ಅಳಲು ಶುರು ಮಾಡಿತ್ತು. ದೀಪು ನನ್ನವ್ವ ಅಳ್ಬೇಡ ಕೂಸೇ ಎಂದು ಸೋಮಪ್ಪ ತಲೆ ನೇವರಿಸಿ ಹೇಳಲು. ರುದ್ರ ಯಾರವ್ವ ದೀಪು ನಿಂಗೆ ಇದೆಲ್ಲ ಹೇಳಿದ್ದು ಎಂದ. ತುಟಿ ಉಬ್ಬಿಸಿ ಅಳೋದಕ್ಕೆ ಶುರು ಮಾಡಿತ್ತು. ಸಪ್ತ ಕೊಂಚ ಧೈರ್ಯ ಮಾಡಿ ರೀ, ಅದೆಲ್ಲ ಈಗಲೇ ಕೇಳಬೇಕಾ, ದಯವಿಟ್ಟು ಮೊದಲು ಅವಳನ್ನ ಸಮಾಧಾನ ಮಾಡಿ, ಅವಳು ಆ ಗುಂಗಿಂದ ಹೊರಗೆ ಬರೋ ಹಾಗೆ ಮಾಡಿ ಎಂದಳು. ಸೋಮಪ್ಪ ಭಾಗೀರಥಿ ಕೂಡ ಅದೇ ಹೇಳಿದಾಗ ರುದ್ರ ಅವಳನ್ನ ಎತ್ತಿಕೊಂಡು ತನ್ನ ಕೋಣೆಗೆ ನಡೆದ. ಒಂದಷ್ಟು ಮಾತಾಡಿ ಸಮಾಧಾನ ಮಾಡಿದರೂ ಸಪ್ಪೆ ಮುಖ ಮಾಡಿ ಕುಳಿತಿತ್ತು. ಮತ್ತೆ ಹೊರಗೆ ಬಂದಿದ್ದ. ಏಳಲಾಗದೆ ಸಪ್ತ ಗೋಡೆ ಒರಗಿ ಕುಳಿತಿದ್ದರೆ ಭಾಗೀರಥಿ ಅಡುಗೆ ಮಾಡುತ್ತಿದ್ದರು. ರುದ್ರನ ತೋಳಿಂದ ಇಳಿದು ಸಪ್ತ ಮಡಿಲಿಗೆ ಸೇರಿ ಅವಳ ಕೊರಳ ಬಳಸಿ ಕುಳಿತುಕೊಂಡಿತು. ಸಪ್ತ ಒಂದಷ್ಟು ಮುದ್ದು ಮಾಡಿ ಮಾತಾಡಿಸಿ ಊಟ ಕೂಡ ಮಾಡಿಸಿದಳು ಕುಳಿತಲ್ಲೇ. ರುದ್ರ ದೀಪುವನ್ನೇ ನೋಡುತ್ತಾ ಕುಳಿತು ಬಿಟ್ಟ. ಒಳಗೊಳಗೆ ಜ್ವಾಲಾಮುಖಿ ಕುದಿಯುತ್ತಿತ್ತು. ದೀಪುಗೆ ಇದೆಲ್ಲ ಹೇಳಿದವರು ಯಾರೆಂದು ತಿಳಿದು ಗ್ರಹಚಾರ ಬಿಡಿಸುವವರೆಗೂ ಅವನಿಗೆ ಸಮಾಧಾನವಿಲ್ಲ. ಸಪ್ತ ಮಡಿಲಲ್ಲೇ ನಿದ್ದೆ ಹೋದಳು ದೀಪು. ಅಲ್ಲಿವರೆಗೂ ಹಲ್ಲು ಕಚ್ಚಿ ಕುಳಿತಿದ್ದ ರುದ್ರ ಈಗ ಬಾಯಿ ತೆರೆದಿದ್ದ. ಅವ್ವಾ, ದೀಪು ಮಧ್ಯಾಹ್ನವೇ ಬಂದು ಮನೇಲಿ ಇದ್ಲು ತಾನೆ, ಈ ಮಾತೆಲ್ಲ ಯಾರವ್ವ ಹೇಳಿದ್ದು ನನ್ ಮಗಳೀಗ, ಯಾರ್ ಬಂದಿದ್ರು ಮನೆಗ ಎಂದ. ಭಾಗೀರಥಿ ಏನೋ ನೆನೆದವರು ಪ್ರಿಯಾಳತ್ತ ತಿರುಗಿ ಅವ್ವಾ ಪ್ರಿಯಾ, ನಾನು ಮಲಿಕಳಾಗ ನೀನು ದೀಪುನ ಕರ್ಕಂಡು ನಿನ್ ಗೆಳತಿ ಮನೆಗೆ ಹೋಗಿದ್ಯಲ್ಲ, ಅಲ್ಲಿ ಯಾರಾರ ಸಿಕ್ಕಿ ದೀಪು ಕೂಟ ಏನಾರ ಹೇಳುದ್ರಾ ಎನ್ನಲು ಪ್ರಿಯಾ ಉಗುಳು ನುಂಗಿದ್ದಳು. ರುದ್ರ ದುರುದುರು ನೋಡಿದ್ದ ಅವಳೆಡೆ. ಈಗ ಇನ್ನಷ್ಟು ಭಯವಾಗಿತ್ತು. ಇಲ್ಲ ಅತ್ತೆ, ಅಲ್ಲಿ ಯಾರೂ ಏನೂ ಹೇಳಿಲ್ಲ. ನಾನು ದೀಪು ಹೋಗಿ ನನ್ನ ಫ್ರೆಂಡ್ ಮಾತಾಡಿಸಿ ಬಂದು ಬಿಟ್ವಿ ಅಷ್ಟೇ. ಸ್ಕೂಲಲ್ಲಿ ಯಾರಾದ್ರೂ ಏನಾದ್ರೂ ಹೇಳಿರಬೇಕು ಎಂದು ಬಾಣದ ಗುರಿ ಬೇರೆಡೆ ತಿರುಗಿಸಿಬಿಟ್ಟಳು. ಅತ್ತಮ್ಮ ಮೊದಲು ದೀಪು ಸಮಾಧಾನ ಆಗ್ಲಿ, ನಾನೇ ನಿಧಾನವಾಗಿ ಕೇಳ್ತೀನಿ ಹೇಳ್ತಾಳೆ ಎಂದಾಗ ಸರಿ ಎಂದರು.
ಭಾಗೀರಥಿ ದೀಪುವನ್ನ ಎತ್ತಿಕೊಂಡು ತಮ್ಮ ಕೋಣೆಯತ್ತ ನಡೆದರು. ಊಟ ಮಾಡುವ ಯೋಚನೆ ಯಾರಿಗೂ ಇರಲಿಲ್ಲ. ಎಲ್ಲರಿಗೂ ಹಳೆಯ ಘಟನೆ ನೆನಪಾಗಿ ನೊಂದು ಹೋದರು. ಅದು ಸಪ್ತಳಿಗೂ ಕಂಡಿತ್ತು. ಆದರೆ ಆ ಹಳೇ ಘಟನೆ ಪೂರ್ತಿ ತಿಳಿಯದೆ ಹೋದರೂ ದೀಪು ಹೇಳಿದ ಮಾತಿನಿಂದ ವಿಶ್ವ ವಿಷ ಕುಡಿದು ಸತ್ತಿದ್ದು, ಅವರ ಹೆಂಡತಿ ಯಾರೊಂದಿಗೋ ಓಡಿ ಹೋಗಿದ್ದು ಇಷ್ಟು ಮಾತ್ರ ತಿಳಿಯಿತು. ಜೊತೆಗೆ ಮಗುವಿನ ಮನಸ್ಸಿಗೆ ಬೇಡದ ಈ ವಿಚಾರ ತುಂಬಿದವರ ಮೇಲೆ ಕೋಪವೂ ಬಂದಿತ್ತು. ಆದರೆ ಅದಾರು ತಿಳಿದಿಲ್ಲ. ತಿಳಿದ ಕ್ಷಣ ರುದ್ರನ ಕೋಪದ ರೂಪ ಕಾಣುವುದಿದೆ. ಎದ್ದು ತನ್ನ ಕೋಣೆಗೆ ಹೋಗಲು ಎದ್ದವಳು ಮತ್ತೆ ಕುಸಿದು ಬಿದ್ದಳು. ಕಷ್ಟದಲ್ಲಿ ಎದ್ದು ಎಡಗಾಲಿನ ಮೇಲೆ ಭಾರ ಬಿಟ್ಟು ಗೋಡೆ ಹಿಡಿದು ಕೋಣೆ ಬಾಗಿಲವರೆಗೂ ಹೋದವಳು ಮತ್ತೆ ಬೀಳುವಾಗ ರುದ್ರ ಹಿಡಿದುಕೊಂಡ. ಭಯವಾಯಿತು ಅವಳಿಗೆ. ಆದರೆ ಅವ ಅವಳನ್ನ ತನ್ನ ತೋಳಿಗೆ ತೆಗೆದುಕೊಂಡ. ಈಗಂತೂ ಗಾಬರಿಯಾಗುವ ಸರದಿ ಸಪ್ತಳದ್ದು. ತಂದು ಹಾಸಿಗೆ ಮೇಲೆ ಕೂರಿಸಿದವ ಹೊರಗೆ ಬಂದು ಹರಳೆಣ್ಣೆ ತೆಗೆದುಕೊಂಡು ಬಂದು ನೆಲದ ಮೇಲೆ ಕುಳಿತು ಸಪ್ತ ಕಾಲನ್ನು ಮುಟ್ಟಿದರೆ ಅಯ್ಯೋ ಶಿವಾ ಏನ್ ಮಾಡ್ತಾ ಇದೀರಿ, ನನ್ ಕಾಲು, ನೀವು. ಬೇಡ ಬೇಡ, ಡಾಕ್ಟರ್ ಔಷಧಿ ಕೊಟ್ಟಿದ್ದಾರೆ, ಹಚ್ಕೋತೀನಿ, ನನ್ ಕಾಲು ಬಿಡಿ ಎಂದು ಕಾಲೆತ್ತಿ ಪಕ್ಕಕ್ಕೆ ಹಾಕಿಕೊಂಡಳು. ಅವಳನ್ನೇ ದುರುಗುಟ್ಟಿ ನೋಡಿದವ ಅವಳ ಪಕ್ಕ ಕುಳಿತು ತನ್ನ ತೊಡೆ ಮೇಲೆ ಅವಳ ಕಾಲು ಎತ್ತಿ ಇಡಲು. ರೀ ಎಂದಳು ಮತ್ತೆ. ಶ್ಶ್ ಎಂದ. ಅಷ್ಟೇ ಭಯದಲ್ಲಿ ಕಣ್ಣು ಮುಚ್ಚಿದಳು. ಮುಂಗಾಲಿಗೆ ಹರಳೆಣ್ಣೆ ಹಚ್ಚಿ ತನ್ನ ಹಸ್ತದಿಂದ ನೀವಿದ್ದ. ಸ್ವಲ್ಪವೇ ಕಣ್ಣು ಬಿಟ್ಟು ನೋಡಿದಳು. ಅವ ಅವಳತ್ತ ಕಂಗಳನ್ನಷ್ಟೇ ಹೊರಳಿಸಲು ಮತ್ತೆ ಕಣ್ಣು ಮುಚ್ಚಿಬಿಟ್ಟಳು. ಮುಂಗಾಲು ಹಿಡಿದು ಅತ್ತಿತ್ತ ಆಡಿಸಿ ಒಮ್ಮೆಲೆ ತಿರುವಿದ್ದ. ಲಟ್ ಎಂದಿತು ಕಾಲು. ಅವ್ವಾ ಎಂದು ಬಾಗಿ ಅವನ ತೋಳನ್ನೇ ಭದ್ರವಾಗಿ ಹಿಡಿದಳು. ಮತ್ತೆ ಎಣ್ಣೆ ಹಚ್ಚಿ ನೀವಿದ್ದ. ಅವಳು ಅವನ ತೋಳಿಡಿದು ಕುಳಿತಿದ್ದಳು. ಹೋಗ್ ಮಲಿಕ ಎಂದು ಅವಳ ಕಾಲನ್ನು ಎತ್ತಿ ಕೆಳಗೆ ಇಟ್ಟು ಎದ್ದು ಹೊರಗೆ ನಡೆದ. ಎದ್ದು ಹೆಜ್ಜೆ ಇಟ್ಟಳು. ನೋವಿಲ್ಲ. ತುಟಿ ಅರಳಿದವು. ಅಯ್ ಇವ್ರು ಉಳುಕು ತೆಗೆದಿದ್ದಾ, ನೋವೆಲ್ಲ ಹೊರಟೋಯ್ತು. ಛೆ ನನ್ ಕಾಲು ಮುಟ್ಟಿದ್ರಲ್ಲ ಎಂದು ತುಟಿ ಉಬ್ಬಿಸಿದಳು. ಕೈತೊಳೆದು ಬಂದವ ನಿಂತಿದ್ದವಳ ನೋಡಿ ಶರ್ಟ್ ಬಿಚ್ಚಿಟ್ಟು ಹಾಸಿಗೆ ಮೇಲೆ ಅಡ್ಡಾದ. ಕಣ್ಣು ಮುಚ್ಚಿ ಮಲಗಿದವನ ಕಾಲುಗಳನ್ನ ಮುಟ್ಟಿ ಕಣ್ಣಿಗೊತ್ತಿಕೊಂಡಳು ಸಪ್ತ. ಥಟ್ಟನೆ ಕಣ್ಣು ಬಿಟ್ಟಿದ್ದ. ಅದು ಗಂಡ ಹೆಂಡ್ತಿ ಕಾಲು ಮುಟ್ಬಾರ್ದು, ನೀವು ಕಾಲು ಮುಟ್ಟಿಬಿಟ್ರಲ್ಲ ಅದಕ್ಕೆ ನಮಸ್ಕಾರ ಮಾಡಿಕೊಂಡೆ ಎಂದವಳು ಅವನತ್ತ ನೋಡದೆ ಚಾಪೆ ಮೇಲೆ ಮಲಗಿ ಕಣ್ಣು ಮುಚ್ಚಿದ್ದಳು. ಇಬ್ಬರ ಮನದಲ್ಲೂ ದೀಪುವೇ. ಪ್ರಿಯಾ ಹೊರತುಪಡಿಸಿ ಎಲ್ಲರಿಗೂ ವಿಶ್ವ ನೆನಪಾಗಿ ಕಣ್ಣಂಚು ಒದ್ದೆಯಾದವು. ಭಾರವಾದ ರಾತ್ರಿ ಅದಾಗಿತ್ತು. ಬೆಳಗ್ಗೆ ಅಲ್ಪ ಸ್ವಲ್ಪ ನೋವಿತ್ತು. ಆದರೂ ಎದ್ದು ಕೆಲಸದಲ್ಲಿ ತೊಡಗಿದ್ದಳು ಸಪ್ತ. ದೀಪುವಿನ್ನೂ ಮಲಗಿದ್ದಳು. ಒಂದಷ್ಟು ಕೆಲಸ ಮುಗಿಸಿ ದೀಪು ಬಳಿ ಹೋದವಳು ಅವಳನ್ನ ಎಬ್ಬಿಸಿ ಮುಖ ತೊಳೆಸಿ ಹಾಲು ಕೊಟ್ಟು ದೀಪು ನಿನ್ನ ಚಿಕ್ಕ ಇನ್ನೂ ಎದ್ದೇ ಇಲ್ಲ ಬಂಗಾರಿ, ಹೋಗಿ ಎದ್ದೇಳಿಸು ಹೋಗು, ನಾನು ನಿನ್ನಿಷ್ಟದ ಪೂರಿ ಆಲೂಗೆಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ ಎಂದರೆ ಹೌದಾ ಚಿಕ್ಕಿ, ನಾನು ಚಿಕ್ಕ ಇಬ್ರು ಪೂರಿ ತಿನ್ಬೇಕು.
ಬಂದೆ ಇರು, ಚಿಕ್ಕನ ಹೊಡೆದು ಎಬ್ಸಿ ಬತ್ತೀನಿ ಎಂದು ರುದ್ರನ ಬಳಿ ಓಡಿ ಬಂದವಳು ಅವನ ಹೊಟ್ಟೆ ಮೇಲೇರಿ, ಏ ಚಿಕ್ಕ ಸೋಮಾರಿ ಸಿದ್ಧ ಎದ್ದೇಳು, ಚಿಕ್ಕಿ ಪೂರಿ ಮಾಡ್ತಾವಳೆ, ಎಲ್ಲ ತಿಂದು ಖಾಲಿ ಮಾಡಿಬಿಡ್ತಾರೆ, ಬಾ ಬೇಗ ಹೋಗಿ ಪೂರಿ ಬಾರ್ಸುಮ ಎಂದು ಎದೆಗೆ ಹೊಡೆಯಲು ಕಣ್ಣು ಬಿಟ್ಟವನಿಗೆ ಸೂರ್ಯೋದಯ. ದೀಪು ಖುಷಿ ನೋಡಿ ಎದೆಗಪ್ಪಿ ಬಂದೆ ಮಗಳೇ, ಈಗಲೇ ಬಂದೆ, ಬಾ ಹೋಗುಮ ಎಂದು ಅವಳನ್ನೇ ಎತ್ತಿಕೊಂಡು ಹೊರಗೆ ನಡೆದರೆ ಸಪ್ತ ಅಷ್ಟೊತ್ತು ಬಾಗಿಲಲ್ಲೇ ಇದ್ದವಳು ಅಡುಗೆ ಕೋಣೆಯತ್ತ ಓಡಿದ್ದಳು. ಅದು ರುದ್ರನಿಗೂ ಕಂಡಿತು. ಮುಂದುವರಿಯುವುದು. Thank you.